ಎಲ್ಲರಿಗೂ ನಮಸ್ಕಾರ. ಇಷ್ಟೆಲ್ಲ ಹಿರಿಯರು ಇಷ್ಟು ಮಾತಾಡಿದ ಮೇಲೆ ನಾನೇನು ಮಾತಾಡಬಹುದು ಅಂತ ಯೋಚನೆ ಮಾಡುವ ಪ್ರಸಂಗ ನನಗೆ ಖಂಡಿತವಾಗಿ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿದ್ದಷ್ಟು ವಿಷಯ ಬೇರೆ ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಕ್ಷಗಾನ ಪ್ರಪಂಚದಲ್ಲಿ ಶಿಸ್ತಿಗೆ ಯಾರು ಅಂತ ಕೇಳಿದ್ರೆ ನನ್ನ ಅಪ್ಪಯ್ಯ. ಯಕ್ಷಗಾನ ಪ್ರಪಂಚದಲ್ಲಿ ಶ್ರದ್ಧೆಗೆ ಯಾರು ಅಂತ ಕೇಳಿದ್ರೆ ನನ್ನ ಅಪ್ಪಯ್ಯ. ಸಿಟ್ಟಿಗೆ ಯಾರಂತ ಕೇಳಿದ್ರೆ ನನ್ನ ಅಪ್ಪಯ್ಯ. ಇವರು ಸಿಟ್ಟನ್ನ ನಾನು ತುಂಬಾ ಚಿಕ್ಕನಿಂದ ನೋಡಿದವಳು. ಯಾರದ್ದೋ ಮನೆ ಎಮ್ಮೆ ಬಂದು ನಮ್ಮನೆ ಪೈಪ್ ಲೈನ್ ಅನ್ನ ತುಂಡು ಮಾಡಿ ಹೋದ್ರೆ ನನಗ್ ಪೆಟ್ಟು ಬಿದ್ದಿತ್ತು. ಅಂದ್ರೆ ಆಗ ನಿದ್ದೆ ಬಿಡುವಂತ ಪರಿಸ್ಥಿತಿ. ನಿದ್ದೆ ಬಿಟ್ಟಾಗ ಸಿಟ್ಟನ್ನೋದು ಸಹಜವಾಗಿ ಜಾಸ್ತಿ ಆಗ್ತದೆ. ಇಲ್ದಿದ್ರೆ ನನ್ನಪ್ಪ ಸ್ವಲ್ಪ ಮುಂಗೋಪ. ಆದ್ರೆ ನಾನು ಚಿಕ್ಕಂದಿನಲ್ಲಿ ಅಪ್ಪನ ಜೊತೆಗೆ ವೇಷ ಮಾಡ್ಲಿಕ್ಕೆ ಹೋಗ್ತಿದ್ದಾಗ ಒಂದು ದಿನವೂ ನಾನು ಬೈಸ್ಕೊಳ್ಳದೆ ಇದ್ದ ದಿನವೇ ಇಲ್ಲ. ಒಂದು ವೇಷವೂ ನನ್ನ ಹತ್ರ ಚಂದ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದ್ ಯಾಕಂದ್ರೆ ಅಪ್ಪನ ಮೇಲಿನ ಭಯದಿಂದ ನನಗೆ ಹಾಗಾಗ್ತಿತ್ತು. ಅಯ್ಯೋ ತಪ್ಪಿದ್ರೆ ಅಪ್ಪ ಬೈತಾರೇನೋ ಅಂತ ಅಂದುಕೊಂಡೇ ತಪ್ಪು ಹೋಗ್ತಿದ್ದೆ. ಆಮೇಲೆ ಬೈಗುಳವೇ ಪ್ರಸಾದದ ರೂಪದಲ್ಲಿ ಪ್ರತಿ ಸರಿ ಸಿಗ್ತಿತ್ತು ನನಗೆ. ಆದ್ರೆ ಇವತ್ತು ಎಲ್ಲಿ ನಿಂತು ಪ್ರಾಮಾಣಿಕವಾಗಿ ಮನಸ್ಸಿನಿಂದ ಹೇಳ್ತೀನಿ, ನನ್ನ ಅಪ್ಪನ ಪ್ರತಿಯೊಂದು ಬೈಗುಳವೂ ಇವತ್ತು ನನಗೆ ಆಶೀರ್ವಾದ ಆಗಿದೆ. ಸಣ್ಣ ಇದ್ದಾಗ ಯಾಕೆ ಬೈತಾರಂತ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ನಾನು ದೊಡ್ಡವಳಾದ್ಮೇಲೆ ಪ್ರತಿಯೊಂದು ಬೈಗುಳದ ಹಿಂದಿನ ಅರ್ಥ ಏನು, ಯಾಕೆ ಬೈತಿದ್ರು ನನಗೆ, ನನ್ನಿಂದ ಏನು ನಿರೀಕ್ಷೆ ಇತ್ತು ಎನ್ನುವುದು ನನಗೆ ಅರ್ಥ ಆಗ್ತಾ ಹೋದಾಗೆ ಪ್ರತಿಯೊಂದು ನನಗೆ ಆಶೀರ್ವಾದವೇ ಆಗಿದೆ. ಇನ್ನು ಯಾವಾಗ್ಲೂ ನನ್ನಪ್ಪ ಹೇಳುವಂತ ಮಾತು, ಒಳ್ಳೆ ಕಲಾವಿದ ಆಗಿದ್ರೆ ಯಾವ ಊರು ಹಾಳು ಬೀಳೋದಿಲ್ಲ, ಆದ್ರೆ ಒಳ್ಳೆ ಮನುಷ್ಯರಾಗದಿದ್ರೆ ಸಮಾಜಕ್ಕೆ ದೊಡ್ಡ ನಷ್ಟ ಆಗುತ್ತೆ ಅಂತ. ಅವರು ಯಾವತ್ತೂ ನುಡಿದಂತೆ ನಡೆದುಕೊಂಡವರು. ಇಲ್ಲಿ ಮಗಳಾಗಿ ಖಂಡಿತವಾಗಿ ಅವರನ್ನ ಹೊಗಳಿ ಅಟ್ಟಕ್ಕೇರಿಸಬೇಕಾದಂತ ಯಾವ ಅನಿವಾರ್ಯತೆ ಇಲ್ಲ. ನಾನು ಅನುಭವಿಸಿದ್ದನ್ನ, ನೋಡಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ನಾನು ಯಕ್ಷಗಾನ ಪ್ರಪಂಚದಲ್ಲಿ ನಾನು ಯಕ್ಷಗಾನ ಕಲಾವಿದೆಯಾಗಿ ಮುಂದುವರಿತಾ ಇದ್ದೇನೆ. ನನಗೂ ಯಕ್ಷಗಾನದ ಪ್ರಪಂಚ ಏನು ಅಂತ ಗೊತ್ತು, ರಂಗಸ್ಥಳ ಏನು ಗೊತ್ತು, ಚೌಕಿ ಏನು ಗೊತ್ತು, ಕಲಾವಿದರ ಮನಸ್ಥಿತಿ ಗೊತ್ತು, ಮನುಷ್ಯರ ಮನಸ್ಥಿತಿಯು ಗೊತ್ತು. ಹಾಗಾದ್ರೆ ಒಳ್ಳೆ ಮನುಷ್ಯ ಆಗಿದ್ರೆ, ಒಳ್ಳೆ ಕಲಾವಿದ ಆಗಿದ್ದಕ್ಕಿಂತಲೂ ಒಳ್ಳೆ ಮನುಷ್ಯ ಆಗುವುದು ಯಾಕೆ ಮುಖ್ಯ? ಒಮ್ಮೊಮ್ಮೆ ನನ್ನ ಚೌಕಿ ಮನೆಯಲ್ಲಿ ಅನ್ನಿಸ್ತದೆ, ಎಷ್ಟೋ ಕಲಾವಿದರು, ನಾನು ನಿಷ್ಠೂರವಾಗಿ ಹೇಳ್ತೇನೆ, ಎಷ್ಟೋ ಕಲಾವಿದರು ಅಲ್ಲಿ ಒಂದು ಹೆಣ್ಣು ಮಗು ಹೋಯಿತು ಅಂತಾದ್ರೆ ಬಹುತೇಕ ಅವಳ ಬಗ್ಗೆ ಒಳ್ಳೆಯ ಮಾತನಾಡುವವರು ಬಹಳ ಕಡಿಮೆ ಇದ್ದಾರೆ.
ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು, ಗಾಸಿಪ್ಗಳನ್ನು ಮಾಡುವಂಥದ್ದು, ಇದು ಕಲಾವಿದರು ಚೌಕಿ ಮನೆಯಲ್ಲಿ ಮಾಡುವಂತ ವಿಷಯ. ಹಾಗಂತ ಬೇರೆಯವರು ಮಾಡುವುದಿಲ್ವಾ? ಮಾಡುವುದಿಲ್ಲ ಅಂತಲ್ಲ. ನಾವು ಆ ಫೀಲ್ಡ್ ಅಲ್ಲಿ ಇರೋದ್ರಿಂದ ನಮ್ಗೆ ಅದು ನೇರವಾಗಿ ಕಾಣಿಸುತ್ತೆ. ಇಂಥ ಈ ಸಂದರ್ಭದಲ್ಲಿ ಒಂದು ದಿನವು, ಒಂದು ಕ್ಷಣಕ್ಕೂ ಒಂದು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದನ್ನ, ನಿಕೃಷ್ಟವಾಗಿ ಮಾತಾಡಿದ್ದನ್ನ ನಾನು ನನ್ನ ತಂದೆ ಬಾಯಿಂದ ಯಾವತ್ತೂ ನೋಡಲಿಲ್ಲ. ಇದು ಪ್ರತಿಯೊಬ್ಬ ಕಲಾವಿದ ಅನುಸರಿಸಬೇಕಾದಂತ ವಿಷಯ ಇದು. ರಂಗದ ಮೇಲಿನ ಅವರ ಅಧ್ಯಯನ ಏನು, ವ್ಯಕ್ತಿತ್ವ ಏನು, ಅದನ್ನು ಫಾಲೋ ಮಾಡೋ ಇರಬಹುದು. ಆದರೆ ರಂಗದ ಹೊರಗೆ ಅವರ ವ್ಯಕ್ತಿತ್ವ ಏನು, ಚೌಕಿಯಿಂದ ಅವರು ಚೌಕಿಯಲ್ಲಿ ಹೇಗಿದ್ದಾರೆ. ಇನ್ನು ಶಿಸ್ತಿನ ವಿಷಯ ಬಂದಾಗ, ಸ್ವಚ್ಛತೆಯ ವಿಷಯ ಬಂದಾಗ.